ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ. ಹೀಗೆ ಸರ್ವಜ್ಞನ ಈ ತತ್ವವನ್ನು, ವಚನವನ್ನು ಬಾಬಾ ಸಾಹೇಬ್ ಬಹಳ ಚೆನ್ನಾಗಿ ತಮ್ಮ ಬದುಕಿನಲ್ಲಿ ಇಟ್ಕೊಂಡಿರ್ತಾರೆ. ಎಲ್ಲ ಸಂವಿಧಾನ ಓದಿ ತಿಳ್ಕೊಬೇಕಂತಲ್ಲ, ಕೊನೆಯ ಪಕ್ಷ ಪ್ರಮುಖವಾದಂಥ ಕೆಲವು ಅಂಶಗಳನ್ನಾದರೂ ತಿಳ್ಕೊಂಡ್ರೆ, ನಮ್ಮ ಸಂವಿಧಾನ ಹೇಳ್ತಾ ಇರೋದೇ ಅದು. ಲಿಂಗ ಸಮಾನತೆ ಬಿಡಿ, ಸೋದರತ್ವವನ್ನು ರೂಢಿಸ್ಕೊಳ್ಳಿ, ಸಮಾನತೆ ಬೇಕು, ನಮ್ಮೆಲ್ರಿಗೂ ನಮ್ಮ ಹಕ್ಕನ್ನು ಪರಿಪಾಲನೆ ಮಾಡಬೇಕು. ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಹುಟ್ಟಿದ ಈ ಜನ್ಮದಿನವನ್ನು ನಾವೆಲ್ಲ ಆಚರಣೆ ಮಾಡ್ತಾಯಿದ್ದೀವಿ. ಇಬ್ಬರು ಮಾನ್ಯ ಸಚಿವರುಗಳು ಬಂದು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸೋಗಿದ್ದಾರೆ. ಮತ್ತು ಚಿಂಚೋಳಿಯ ನಮ್ಮ ಸುಭಾಷ್ ಅವರು ಮತ್ತು ಪ್ರಿಯಾಂಕ ಖರ್ಗೆ ಅವರು ಇಬ್ಬರೂ ಕೂಡ ಎಷ್ಟೊಂದು ತಿಳ್ಕೊಂಡಿದ್ದಾರೆ ಅಂದರೆ, ನನಗನ್ಸತ್ತೆ ಈ ಕಡೆ ಭಾಗದಿಂದಲೂ ಹೈದರಾಬಾದ್ ಕರ್ನಾಟಕದ ಕಡೆನೇ ಆ ಅಂಬೇಡ್ಕರ್ ಸಾಹೇಬರನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೇನೋ. ಎಲ್ಲ ಇತಿಹಾಸವನ್ನು ನಮ್ಮ ಎದುರಿಗೆ ರಾಜಾನಾಯಕ್ ಕೂತಿದ್ದಾರೆ, ಅವರಿಂದ ಅಂತೂ ನಾವು ಬಹಳನೇ ತಿಳ್ಕೊಳ್ತೀವಿ. ಪ್ರತಿ ವಾರ ಅವರು ಹೇಳ್ತಿರ್ತಾಳೆ ಹೇಳ್ತಿರ್ತಾರೆ. ಹೀಗೆ ನಮ್ಮ ಜಯದೇವ ನಾಯಕ್ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮಲ್ಲಿ ಸಾಕಷ್ಟು ಜನ ಪ್ರಜ್ಞಾವಂತರಿದ್ದೀರಿ. ವೇದಿಕೆಯಲ್ಲಿ ಮಹಿಳೆಯರು ಕೂಡ ನಮ್ಮ ಸೋದರಿಯರು ಇಬ್ಬರಿದ್ದಾರೆ. ಆಮೇಲೆ ಸಂಜನಾ ಸಂಜನಾ ಒಂದು ಒಬ್ಬ ಕೂಲಿಕಾರ, ಅವ್ರ ತಂದೆ ಬಹಳ ದೊಡ್ಡ ಆಫೀಸರ್ ಅಲ್ಲ. ನನಗೆ ತುಂಬ ಖುಷಿಯಾಯಿತು. ಒಂದು ಐದು ಸಾವಿರ ರೂಪಾಯಿ ನಮ್ಮ ಟ್ರಸ್ಟಿಂದ ಫಸ್ಟ್ ಅವರಿಗೆ ಒಂದು ಬಹುಮಾನ ಅಂತ ಕಳಿಸ್ಬಿಟ್ಟು ನಾವು. ಇನ್ನೇನು ಹೆಚ್ಚಿಗೆ ಏನು ಮಾಡೋಕೆ ಹೋಗಲಿಲ್ಲ. ಯಾಕೆ ಅಂದರೆ ಒಂದು ಖುಷಿಗೆ, ಈ ಮಕ್ಕಳೇನಾರ ಬಂದಾಗ ಒಂದು ಚಾಕ್ಲೇಟ್ ಕೊಡ್ತೀವಲ್ಲ, ಆ ಥರದಲ್ಲಿ ಇಂಥವರೆಲ್ಲ ಕೂಡ ನಮ್ಮಲ್ಲಿ ಪ್ರತಿಭಾವಂತರಿದ್ದಾರೆ. ಇದಕ್ಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ಅನ್ನೋ ಮಾತನ್ನು ನಾನು ಮತ್ತೆ ಒತ್ತಿ ಹೇಳಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ದೊಡ್ಡವರಾದರು ಅಷ್ಟೊಂದು ಅಸ್ಪೃಶ್ಯತೆಯ ನಡುವೆ? ಈ ಈಗ ಈ ಪರಿಸ್ಥಿತಿ ಹೀಗಿದೆ, ನೂರು ವರ್ಷಗಳ ಹಿಂದೆ ಎಂಥ ಒಂದು ಭೀಕರ ಪರಿಸ್ಥಿತಿ ಇರ್ಬೋದು, ಎಂಥ ಒಂದು ಮೌಢ್ಯತೆ, ಅಂಧಕಾರ ಅಂಧಕಾರ ಈ ಈ ವಾತಾವರಣವನ್ನು ಆವರಿಸಿತ್ತು ಈ ದೇಶವನ್ನು. ಅಂಥದ್ರ ನಡುವೆ ಕೂಡ ಅವರು ಹೋರಾಟ ಮಾಡಿ ಅಷ್ಟು ಮೇರು ಎತ್ತರಕ್ಕೆ ವಿಶ್ವಜ್ಞಾನಿ ಅನ್ನೋ ಪಟ್ಟಕ್ಕೆ ಬರೋದಕ್ಕೆ ಕಾರಣ ಏನು ಅಂತ ನಾವು ಆಲೋಚನೆ ಮಾಡಿದರೆ, ಮನೆಯ ಪರಿಸರ. ಅವರಿಗೆ ಎಷ್ಟೇ ಹೊರಗಡೆ ಅವರನ್ನು ಅಸ್ಪೃಶ್ಯರಾಗಿ ಬೇರೆ ಬೇರೆ ರೀತಿಯಲ್ಲಿ ಅಪಮಾನ ಮಾಡಿದರೂ ಕೂಡ ಮನೆಯಲ್ಲಿ ತಂದೆ ತಾಯಿ, ತಾಯಿ ಬಹಳ ದಿನ ಇರಲ್ಲ ಭೀಮಾಬಾಯಿ, ಆದರೆ ತಂದೆ ರಾಮ್ಜಿ ಸಕ್ಪಾಲ್ ಅವರು ಮಗನ ಅಭ್ಯುದಯಕ್ಕಾಗಿ ಬಹಳ ಶ್ರಮ ಪಡ್ತಾರೆ. ಅವರ ಸೋದರರು ಕೂಡ ಅಷ್ಟೇ ಶ್ರಮ ಪಡ್ತಾರೆ. ತಾಯಿ ಇಲ್ದಿದ್ರು ಅವರ ಅತ್ತೆ ಅವರನ್ನು ಕಾಪಾಡ್ತಾರೆ. ಹೀಗಾಗಿ ಮತ್ತೆ ಅಲ್ಲಲ್ಲಲ್ಲಿ ಅವರಿಗೆ ಈ ಒಂದು ಓಯಸಿಸ್ ಕಾಣಿಸ್ತದಲ್ಲ ಮರಳುಗಾಡಿನಲ್ಲಿ, ಆ ರೀತಿಯಲ್ಲಿ ಗುರುಗಳು ಸಿಗ್ತಾರೆ. ಅಂಬೇಡ್ಕರ್ ಅವರ ಹೆಸರಲ್ಲ, ಭೀಮರಾವ್ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಅವ್ರ ಗುರುಗಳು ಅವ್ರ ವಿದ್ಯೆನೂ ಕೊಡ್ತಾರೆ, ಅವರು ಹೆಸರನ್ನು ಕೂಡ ಕೊಡ್ತಾರೆ. ಅದೇ ಅಂಬೇಡ್ಕರ್ ಹೆಸರು ಬಹಳ ಅವರೆಲ್ಲ. ಮತ್ತು ಮಹಾರಾಜರು, ನಡು ನಡುವೆ ಬೇರೆ ಬೇರೆ ಹಂತ ಹಂತದಲ್ಲಿ ಅವರನ್ನು ಒಂದು ಮೇಲೆ ಎತ್ತರಕ್ಕೆ ಏರೋದಕ್ಕೆ ಸಹಾಯ ಮಾಡ್ತಾರೆ. ಅವರಿಗೆ ಯಾಕೆ ಈ ಛಲ ಬಂತು ಅಂತಂದರೆ ಎಲ್ರಿಗೂ ಬರಲ್ಲ, ಎಷ್ಟೇ ನೊಂದರೂ ಕೂಡ ಅಲ್ಲಿಗೆ ಮರ್ತು ಬಿಡ್ತಾರೆ ಅವರು. ಆದರೆ ಆ ನೋವನ್ನು ಇವ್ರು ಮರೆಯಲ್ಲ, ಆ ನೋವನ್ನೇ ಮೆಟ್ಲಾಗಿ ಮಾಡಿಕೊಂಡು ಅವರು ಮೇಲಿನ ಹಂತಕ್ಕೆ ಏರ್ತಾರೆ. ಈಗ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಅಂಬೇಡ್ಕರ್ ಅವರ ಫೋಟೋನ ಪೂಜೆ, ನಮ್ಮ ಕೆಲವು ಜನ ಇದ್ದಾರೆ, ನಾನು ನೋಡ್ತೀನಿ, ರಥಗಳು ತರ್ತಾರೆ, ನಾನಾ ರೀತಿಯ ವಾದ್ಯಗಳು, ಮೇಳಗಳು, ಕುಣಿತ ಮಣಿತ. ಆದರೆ ಒಂದಕ್ಷರ ಅವರು ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಲ್ಲ, ಸಂವಿಧಾನದ ಬಗ್ಗೆ ತಿಳ್ಕೊಳ್ಳಲ್ಲ. ಎಲ್ಲ ಸಂವಿಧಾನ ಓದಿ ತಿಳ್ಕೊಬೇಕಂತಲ್ಲ, ಕೊನೆಯ ಪಕ್ಷ ಪ್ರಮುಖವಾದಂಥ ಕೆಲವು ಅಂಶಗಳನ್ನಾದರೂ ತಿಳ್ಕೊಂಡ್ರೆ ಯಾರು ಏನು ಮಾಡಿದರು. ಈಗ ನನ್ನ ಸೋದರರು ಹೇಳಿದರು, ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ, ಅದು ಖಂಡಿತವಾದ ಮಾತದು. ಈಗ ಅದಕ್ಕೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎದ್ದು ನಿಲ್ತಾರೆ, ಎಷ್ಟೇ ಅವಮಾನ ಆಗಲಿ. ಅದಕ್ಕೆ ಕಾರಣ ಏನಂದರೆ ಬುದ್ಧ. ಯಾರು ಬುದ್ಧನನ್ನು ಎದೆಯಲ್ಲಿ ತುಂಬಿಕೊಳ್ತಾರೋ, ತಲೆಯಲ್ಲಿ ಇಟ್ಕೊಳ್ತಾರೋ ಅವರು ಯಾವತ್ತೂ ಕೂಡ ಸಿಟ್ಟು ಮಾಡೋಕ್ಕೆ ಹೋಗಲ್ಲ, ಕೋಪ ಅನ್ನೋದೇ ಇರಲ್ಲ ಅವರಿಗೆ. ಸರ್ವಜ್ಞ ಒಂದು ಕಡೆ ಹೇಳ್ತಾನೆ, ಮಾತಿನಿಂ ನಗೆನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯವು ಸರ್ವಜ್ಞ ಅಂತ. ಹೀಗೆ ಸರ್ವಜ್ಞನ ಈ ತತ್ವವನ್ನು, ವಚನವನ್ನು ಬಾಬಾ ಸಾಹೇಬ್ ಬಹಳ ಚೆನ್ನಾಗಿ ತಮ್ಮ ಬದುಕಿನಲ್ಲಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಎಂಥ ಸಿಟ್ಟಿನ ಸಂದರ್ಭದಲ್ಲೂ ಸಿಟ್ಟು ಮಾಡಲ್ಲ ಅವರು. ಅವ್ರ ಕೈನಲ್ಲೇ ಸುಟ್ಟು ಹಾಕ್ತಾರೆ, ಒಂದ್ಸಾರಿ ಕೈಯನ್ನು ಸುಟ್ಟು ಹಾಕ್ತಾರೆ, ಆ ಇದು ಬರಿಬಾರ್ದು ಅಂತ ಎಕ್ಸಾಮ್ ಇರತ್ತೆ, ಆ ಸಂದರ್ಭದಲ್ಲಿ ಅವರ ಕೈ ಕೈ ಮೇಲೆ ಆಸಿಡ್ ಹಾಕ್ತಾರೆ, ಅದು ಬರಿಲಾರ್ದ ಹಾಗೆ. ಆದರೆ ಅವ್ರು ಬಿಡಲ್ಲ. ಅವ್ರ ಪತ್ನಿಗೆ ಅವರು, ರಮಾಬಾಯಿ ವಿದ್ಯಾವಂತೆ ಅಲ್ಲ ಅವ್ರ ಪತ್ನಿ, ಆದರೆ ರಮಾಬಾಯಿಗೆ ಅವ್ರು ಕಲಿಸಿರ್ತಾರೆ, ವಿದ್ಯೆ ಕಲಿಸ್ತಾರೆ. ಅದಕ್ಕೇನೆ ಪ್ರತಿಯೊಬ್ಬ ಪುರುಷನೂ ಕೂಡ ತಿಳ್ಕೊಬೇಕಾಗಿದೆ, ನಾನೊಬ್ಬನೇ ಅಲ್ಲ, ನನ್ನ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು ಮತ್ತು ಪ್ರಜ್ಞಾವಂತರಾಗಬೇಕು. ಅರಿವು, ಅಂಬೇಡ್ಕರ್ ಅಂದ್ರೆ ಅರಿವು ಅಂದ್ರಲ್ಲ, ಅಂಥ ಅರಿವು ಹುಟ್ಟಬೇಕು ಅನ್ನುವಂಥದ್ದನ್ನು ಅವ್ರ ಮನಸ್ಸಿನಲ್ಲಿ ತಂದ್ಕೋಬೇಕಾಗತ್ತೆ. ಬಾಬಾ ಸಾಹೇಬ್ ಅದನ್ನು ಅದಕ್ಕೂ ಕೂಡ ಮಾದರಿಯಾಗಿದ್ದಾರೆ. ಹಾಗೇನೆ ಕಸ್ತೂರಿಬಾ ಗಾಂಧೀಜಿಗೆ ಹೇಗೆ ಸಹಾಯ ಮಾಡಿದರು, ಹಾಗೆ ಬಾಬಾ ಸಾಹೇಬ್ಗೆ ರಮಾಬಾಯಿ ಸಹಾಯ ಮಾಡ್ತಾರೆ. ಕುವೆಂಪು ಅಂತ ಮಹಾಕವಿ ಕೂಡ ನಾನು ಅಷ್ಟು ದೊಡ್ಡ ಎತ್ತರಕ್ಕೆ ಬೆಳೆಯೋದಕ್ಕೆ ನನ್ನ ಪತ್ನಿನೇ ಕಾರಣ ಅಂತ ಹೇಳ್ತಾರೆ ಅವರು. ಸ್ವರ್ಗದಲ್ಲಿ ಒಂದು ವೇಳೆ ನಾನು ಹೋದಾಗ ನಾನು ಬಾಗಿಲಿಗೆ ನಾನು ಬಿಡೋದಿಲ್ಲ ಒಳಗೆ ಅಂತಂದರೆ, ಆಗ ನಾನು ಹೇಳ್ತೀನಿ ನನ್ನ ಹೇಮಿಯ, ನಾನು ಹೇಮಿಯ ಗಂಡ ಅಂತ ಹೇಳ್ತೀನಿ, ಆಗ ನನಗೆ ಬಿಡ್ತಾರೆ ಅನ್ನೋ ಮಾತು ಹೇಳ್ತಾರೆ ಅವರು. ಹೇಮಾವತಿ ಅವ್ರ ಪತ್ನಿ ಅಂದರೆ ಅಷ್ಟೊಂದು ಮಹತ್ವ ಕೊಡ್ತಾರೆ ಅವರು. ಆ ರೀತಿಯಲ್ಲಿ ರಮಾಬಾಯಿ ಬರೆದು ಅವ್ರ ಪರೀಕ್ಷೆಯಲ್ಲಿ ಪ ಪರ್ಮಿಷನ್ ತಗೊಳ್ತಾರೆ ಅವರು. ಪರ್ಮಿಷನ್ ತಗೊಂಡು ಅವ್ರು ಬರೆದು ಬಾಬಾ ಸಾಹೇಬ್ ಪಾಸ್ ಆಗ್ತಾರೆ. ಆ ಅದೇ ರೀತಿಯಲ್ಲಿ ವಿ ಶಿಕ್ಷಣ ಎಷ್ಟು ಮಹತ್ವದ್ದು ಅನ್ನೋದಕ್ಕೆ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಶಿಕ್ಷಣ ಇಲ್ದಿದ್ರೆ ಬಾಬಾ ಸಾಹೇಬು ಆಗ್ತಿರ್ಲಿಲ್ಲ ಮುಂದೆ. ಯಾಕೆಂದ್ರೆ ಅವ್ರು ಹೆದರಿಸ್ತಿದ್ರು. ಈ ಮಹಾಡ್ಕೆರೆ ವಿಷಯ ಆಗಿರ್ಬೋದು ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಆಗಿರ್ಬೋದು. ಅವರು ನಾನು ದೂರು ಕೊಡ್ತೀನಿ, ಸಂಬಂಧಪಟ್ಟ ಯಾರು ಪ್ರಾಂತೀಯ ರಾಜರಿರ್ತಾರೆ, ಅರಸರಿರ್ತಾರೆ, ಅವ್ರಿಗೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಅನ್ನೋ ಭಯನ ಹುಟ್ಟಿಸ್ತಾರೆ ಅವ್ರು. ಏ ಇವನು she English ಬಲ್ಲವನಿದ್ದಾನೆ, ಈ ಮ ಈ ಹುಡುಗ ಸುಮ್ಮನೆ ಬಿಡೋದಿಲ್ಲ ನಮಗೆ, ಯಾವುದಾದ್ರೂ ಒಂದು ರೀತಿಲಿ ತೊಂದರೆ ಕೊಡ್ತಾನೆ ಅನ್ನೋದಕ್ಕೆ ಅರ್ಧ ಹೆದರ್ತಾ ಇರ್ತಾರೆ. ಆ ಪು ಪುರೋಹಿತಶಾಹಿಗಳು, ಆ ಬಂಡವಾಳಶಾಹಿಗಳು, ಆ ನ ಯಾರು ಗೌಡಶಾಹಿಗಳಿರ್ತಾರಲ್ಲ ಗೌಡರು, ಮತ್ತು ಮೇಲ್ಜಾತಿಯವರು, ನಾನಾ ರೀತಿಯ ಹಿಂಸೆ ಕೊಡುವಂಥ ಜನ ಎಲ್ಲ ಅವ್ರಿಗೆ ತಲೆಬಾಗೋದು ಯಾವುದಕ್ಕೆ ಅಂದರೆ ಅವರ ಶಿಕ್ಷಣಕ್ಕೆ. ಅವರು ಅಷ್ಟು ಓದ್ತಾರೆ ಎಲ್ಲ ವಿಷಯದಲ್ಲೂ. ಮೊಟ್ಟ ಮೊದಲು ಮಾತಾಡ್ದಂಥ ಅವ್ರು ಹೇಳ್ತಾ ಇದ್ರು, ಎಷ್ಟು ಥರದ ಆ ಅರ್ಥಶಾಸ್ತ್ರ, ನ್ಯಾಯಶಾಸ್ತ್ರ, ಪ್ರತಿಯೊಂದು ಇದರಲ್ಲೂ ಕೂಡ ಹಿಂದೆ ಪುರಾಣಗಳು ಏನಿದ್ದಾವೆ ಅದ್ರ ಬಗ್ಗೆ ಮಾತು. ಹಿಂದೂ ಕೋಡ್ ಬಿಲ್ ತರೋದಕ್ಕೆ ಅವರು ಹಿಂದೂ ಕೋಡ್ ಬಿಲ್ ತರೋದಷ್ಟು ಹುಡುಗಾಟ ಅಲ್ಲ. ಏನೇನು ಮಹಿಳೆಯರಿಗೆ ಯಾವ್ಯಾವ ರೀತಿಯಲ್ಲಿ ಮಾರಾಟ ಮಾಡ್ತಾ ಇದ್ರು, ಹೇಗೆ ಬೆಂಕಿಗೆ ಹಾಕಿ ಸುಡ್ತಾ ಇದ್ರು, ಹೇಗೆ ಮಹಿಳೆನ ನೊನ್ ನೋಯಿಸ್ತಾ ಇದ್ರು, ಗುಲಾಮಳಾಗಿ ಅವಳನ್ನು ಕಾಣ್ತಾ ಇದ್ರು, ಮತ್ತು ದೇವದಾಸಿಯರಾಗಿ ಅವರನ್ನು ದೇವಸ್ಥಾನಗಳಲ್ಲಿ ಹೇಗೆ ಬೇಕಾದರೆ ಬಳಸ್ಕೊಳ್ತಾ ಇದ್ರು. ಒಬ್ಬ ರಾಜನಿಗೆ ಐವತ್ತೈವತ್ತು ಅರವತ್ತು ಜನ ಹೆಂಡ ಹೆಂಡತಿಯರು ಇರ್ತಿದ್ರು. ಅವನು ಯುದ್ಧದಲ್ಲಿ ಸಾಯ್ತಾನೆ ಅನ್ನೋದು ಗೊತ್ತಾದರೆ ಅಥವಾ ಸತ್ತರೆ ಅರುವತ್ತು ಜನ ಒಂದೇ ಸಾರಿಗೆ ಒಂದು ಇದರಲ್ಲಿ ಚಿತೆ ಇರ್ತಾರೆ ಅಂತ ಇದೆ. ಹೀಗೆ ನಾನಾ ರೀತಿಯಲ್ಲಿ ಇದ್ದಂಥ ಈ ಶೋಷಣೆಯನ್ನು ತಪ್ಪಿಸೋದಕ್ಕೆ ಬಾಬಾ ಸಾಹೇಬ್ ಅದನ್ನು ಓದ್ತಾರೆ ಮತ್ತು ಹಿಂದೂ ಕೋಡ್ ಬಿಲ್ ತರ್ತಾರೆ. ಆದ್ದರಿಂದ ಒಂದು ವಿದ್ಯೆ ಅನ್ನುವಂಥದ್ದು ಎಷ್ಟು ಮಹತ್ವದ್ದು, ಎಷ್ಟು ಆಳವಾಗಿ, ಎಷ್ಟು ಡೀಪಾಗಿ ನಾವು ಕಲಿತೀವಿ, ಎಷ್ಟು ಅರ್ಥ ಮಾಡ್ಕೊಳ್ತೀವಿ, ಅದರಿಂದ ನಾವು ಏನಾದರೂ ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಮೇರು ಶಿಖರವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಕಣ್ಮುಂದಿದ್ದಾರೆ. ಅವ್ರು ಹೇಳಿದ ಒಂದು ಮಾತು ಕೂಡ ವ್ಯರ್ಥವಲ್ಲ. ಮತ್ತು ಅವರನ್ನು ನಾವು ಎಷ್ಟೆಷ್ಟು ಅರ್ ತಿಳ್ಕೊಳ್ತಾ ಹೋಗ್ತೀವಿ ಅಷ್ಟಷ್ಟು ನಾವು ಈ ಸಮಾಜವನ್ನು ಪ್ರೀತಿ ಮಾಡ್ತೀವಿ. ನಾವು ಬುದ್ಧನ ಅಂಶ, ನಮ್ಮ ಗಾಂಧಿಯ ಅಂಶ, ಪ್ರತಿಯೊಬ್ಬ ಚಿಂತಕನು ಬಸವಣ್ಣನ ಅಂಶ. ಹೀಗೆ ಬಸವಣ್ಣ ಕಾಯಕಕ್ಕೆ ಮಹತ್ವ ಕೊಟ್ಟರು. ಕುವೆಂಪು ಅವರು ನೇಗಿಲ ಯೋಗಿ, ರೈತನಿಗೆ ಯೋಗಿಯ ಪಟ್ಟ ಕೊಟ್ಟರು. ಹೀಗೆ ಒಬ್ಬೊಬ್ಬ ಮಹನೀಯರು ಒಬ್ಬೊಬ್ಬರನ್ನ ನಮ್ಮ ಮುಂದೆ ತಂದು ನಿಲ್ಲಿಸಿದ್ದಾರೆ. ಅವೆಲ್ಲವನ್ನು ಕೂಡ ನಾವು ಒಪ್ಕೊಂಡಾಗ ನಾವು ಯಾರಿಗೂ ದ್ವೇಷ ಮಾಡಲ್ಲ. ನಾವು ಅತ್ಯಂತ ಉನ್ನತ ಮಟ್ಟದ ಸಮಾಜವನ್ನು, ಹೊಸ ನಾಡನ್ನು ಕಟ್ಟುತ್ತೇವೆ, ನಾವು ಕಟ್ಟುತ್ತೇವ, ನಾವು ಕಟ್ಟೇ ಕಟ್ಟುತ್ತೇವ ಹೊಸ ನಾಡಂದನ್ನು ಅಂತ ಹೇಳ್ತೀವಲ್ಲ, ಅಂಥ ಒಂದು ಕಟ್ಟುವಂಥ ಕೆಲಸವನ್ನು ನಾವು ಮಾಡಬೇಕಾದ್ರೆ ಈ ಮಹನೀಯರೆಲ್ಲರನ್ನೂ ನಾವು ಅವರ ಅಂಶವನ್ನು ಒಳಗೊಳ್ಬೇಕು. ಬರೀ ಢೋಂಗಿಯಿಂದ, ಬರೀ ಬಾಹ್ಯವಾಗಿ ತೋರಿಸ್ಕೊಳ್ಳೋದಕ್ಕೆ ಸಾಯ್ತೀವಿ ನಾವು. ನಮ್ಮಲ್ಲಿ ಏನಾರು ಗೃಹ ಪ್ರವೇಶ ಮಾಡಿದ್ರೆ ಅದು ಹಸು ತಗೊಂಬರೋದು, ಒಳಗಡೆ ಗೋಬರ್ನ ಕಾವ್ಸ್, ಅದು ಏನೂ ಆಗಲ್ಲ ಅದರಿಂದ, ಅದು ಸಗಣಿ ಅಷ್ಟೇ. ಆದರೆ ಆ ಹಸು ಬಂದು ಅಲ್ಲೇನೋ ಮಾಡ್ತು, ಅದಕ್ಕೆ ನಮಗೆ ಒಳ್ಳೇದಾಯ್ತು ಅನ್ನೋದು ಮೂರ್ಖತನ. ಬಹಳಷ್ಟು ಮೌಢ್ಯಗಳು ನಮ್ಮನ್ನು ಇವತ್ತಿಗೂ ಕಾಡ್ತಾ ಇದ್ದಾವೆ. ಈ ಮೊನ್ನೆ ಒಬ್ಬರು ಹೇಳ್ತಾ ಇದ್ದ, ಏ ನಮ್ಮ ಪವಿತ್ರ ಅಪವಿತ್ರ ಮಾಡಿದಿರಿ ನೀವು ದೇವಸ್ಥಾನವನ್ನು, ಆದ್ರಿಂದ ಇಲ್ಲಿ ಯಾರು ಅಂಥವ್ರು ಬರ್ಕೂಡ್ದು, ಇದು ಮ ಬಹಳ ಪವಿತ್ರವಾದದ್ದು ರಾಮ ಮಂದಿರ ಅಂತೇನೋ ಹೇಳ್ತಾ ಇದ್ದ ಒಬ್ಬ ಮನುಷ್ಯ. ಅದನ್ನು ತೋರಿಸ್ತಾ ಇದ್ರು, ಬಹಳ ವೈಭವೀಕರಿಸಿ ತೋರಿಸ್ತಾ ಇದ್ದಾರೆ, ಜಾತಿಯನ್ನು ಹೆಚ್ಚೆಚ್ಚು ಭದ್ರ ಮಾಡ್ತಾ ಇದ್ದಾರೆ. ಅಂಥ ಭದ್ರವಾಗಿ ಮಾಡ್ತಾ ಇರೋದನ್ನು ಅಲುಗಾಡಿಸ್ಬೇಕಾರೆ ಈಗಿನ ಸರ್ಕಾರಗಳು ಬಹಳ ಮನಸ್ಸು ಮಾಡಬೇಕು. ಸರ್ಕಾರದಲ್ಲಿ ಒಬ್ಬರೋ ಇಬ್ಬರೋ ಮಂತ್ರಿಗಳ ಪ್ರಗತಿ, ಈಗ ನಮ್ಮ ಜಾರಕಿಹೊಳಿಯವರು ತುಂಬ ಪ್ರಗತಿಪರ ಚಿಂತಕರು, ಮತ್ತು ಸಿದ್ದರಾಮಯ್ಯರು ಕೂಡ ಅಷ್ಟೇ. ಸಿದ್ದರಾಮಯ್ಯ ಹಾರ ಹಾಕಿಸ್ಕೊಳ್ತಿರ್ಲಿಲ್ಲ, ನನಗೆ ಪುಸ್ತಕ ತಂದು ಕೊಡ್ರಿ ಅಂದರು. ಅಷ್ಟೊಂದು ಒಳ್ಳೆಯ ಚಿಂತನೆಗಳಿರುವಂಥ ಮುಖ್ಯಮಂತ್ರಿಗಳು ಸಿಗೋದು ಕಷ್ಟ ಇದೆ. ಬೇರೆ ಬೇರೆ ತಪ್ಪುಗಳಿರ್ಬೋದು. ಒಂದು ಸರ್ಕಾರ ಅಂದ ಕೂಡಲೇ ಎಲ್ಲರೂ ಕೂಡ ಬಹಳ ಒಳ್ಳೆಯ ಎಲ್ಲ ದೇವತೆಗಳ ಸಮಾನ ಅಂತ ನಾವು ಹೇಳಲ್ಲ. ಆದರೆ ಸ್ವಲ್ಪ ಮಟ್ಟಿಗಾದರೂ ಅವರು ಮಾನವೀಯತೆ ಇರುವಂಥ ಮತ್ತು ಈ ಎಲ್ಲ ತತ್ವ ಸಿದ್ಧಾಂತಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡಿರುವಂಥ ಜನಗಳು ಕೆಲವರಿದ್ದಾರೆ. ಆದರೆ ಎಲ್ರಿಗೂ ಅದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಈ ಸರ್ಕಾರ ಇನ್ನೂ ಹೆಚ್ಚು ಕೆಲಸ ಮಾಡಬಹುದಾಗಿತ್ತು. ಯಾಕೆ ಆಗ್ತಾ ಇಲ್ಲ ಅಂದರೆ ಅದು ಅವರು ಇನ್ನೂ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ನಾವೆಲ್ಲ ಪುರುಷರು ಮತ್ತು ಮಹಿಳೆಯರು ಸಮಸಮವಾಗಿ ಅದನ್ನೇ ಈ ನಾವು ಏನು ಇವತ್ತು ನಮ್ಮ ಸಂವಿಧಾನ ಹೇಳ್ತಾ ಇರೋದೇ ಅದು, ಲಿಂಗ ಸಮಾನತೆ ಬಿಡಿ, ಸೋದರತ್ವವನ್ನು ರೂಢಿಸ್ಕೊಳ್ಳಿ, ಸಮಾನತೆ ಬೇಕು, ನಾವೆಲ್ಲರಿಗೂ ನಮ್ಮ ಹಕ್ಕನ್ನು ಪರಿಪಾಲನೆ ಮಾಡಬೇಕು ಮತ್ತು ನಮ್ಮ ಕರ್ತವ್ಯವನ್ನು ನಾವು ಮಾಡಬೇಕು ಅನ್ನುವಂಥದ್ದೇ ಆಗಿರೋದ್ರಿಂದ ಅದೆಲ್ಲವನ್ನು ತಿಳ್ಕೊಳ್ಳೋದಕ್ಕೆ ಇವತ್ತು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಕಾರ್ಯಕ್ರಮವನ್ನು ನಮ್ಮ ವತಿಯಿಂದ, ಅಂದರೆ ನಮ್ಮ ಬಂಜಾರ ಸಮುದಾಯದ ವತಿಯಿಂದ ಮಾಡಿದಾಗ ಇನ್ನೂ ಜನ ಬರ್ಬೋದಾಗಿತ್ತು. ನನಗೆ ಗೊತ್ತಿದೆ ಭಾಳಷ್ಟು ಜನಕ್ಕೆ ಅಂಬೇಡ್ಕರ್ ಅಂದರೆ ವಾಕರ್ಕೆ, ನನಗೆ ಗೊತ್ತಿದೆ. ಆಗ ಆಗಬಾರ್ದು. ಇಲ್ಲಿ ಮತ್ಸರ ಬೇಡ, ಒಳ್ಳೆಯತನಕ್ಕೆ ದೇಶದ ಯಾವ ದೇಶ ದೇಶಭಕ್ತರಾಗಿ ಕೆಲಸ ಮಾಡ್ತಾರೋ, ಈ ಸಮಾಜಕ್ಕಾಗಿ ದುಡಿತಾರೋ ಅವರಿಗಾಗಿ ನಾವು ಮನಸ್ಸನ್ನು ಅದ್ರ ಕಡೆ ಒಲವು ಮಾಡ್ಕೋಬೇಕಾಗಿದೆ. ನಮ್ಮ ವಿಷವನ್ನು, ನಮ್ಮ ಮನಸ್ಸಿನಲ್ಲಿರೋ ವಿಷವನ್ನು ಬಿಟ್ಟು ಮೌಢ್ಯದಿಂದ ಹೊರಗೆ ಬಂದು ನಾವೆಲ್ಲ ಕೂಡ ಒಂದು ಅಂತ ನಾವು ಆಗಬೇಕಾಗಿದೆ. ಆಗ ನಾವು ಹೊಸ ಪ್ರಪಂಚ, ಹೊಸ ಜಗತ್ತನ್ನು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತೇನೆ. ನಮಸ್ಕಾರ.